ಪ್ರಿಯ ಸ್ನೇಹಿತರೆ, ವಿಜಯಸಿರಿ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ಅವರ ಬದುಕೇ ಒಂದು ತ್ಯಾಗದ ಪ್ರತೀಕ, ಸಾಮಾಜಿಕ ನ್ಯಾಯದ ಸಂಕೇತ. ಜನ್ಮ ನೀಡಿದ ಸಮುದಾಯದ ಸಮಗ್ರ ಶ್ರೇಯೋಭಿವೃದ್ಧಿಯನ್ನೇ ರಕ್ತದ ಕಣಕಣಗಳಲ್ಲೂ ತುಂಬಿಕೊಂಡಿರುವ ಕರುಣಾಮಯಿ. ಅಸಂಘಟಿತವಾಗಿದ್ದ ಸಮಾಜವನ್ನ ಸಂಘಟಿಸುವ ಮೂಲಕ ಸಮುದಾಯವನ್ನ ಸಮಾಜದ ಮುಖ್ಯವಾಹಿನಿಗೆ ಕರೆತರಲು ಅವಿರತವಾಗಿ ಶ್ರಮಿಸುತ್ತಿರುವ ಮಹಾ ಸಂಘಟನಾ ಚತುರ. ಹಣಕಾಸಿನ ಕೊರತೆ ಕಾರಣಕ್ಕಾಗಿ ಶೈಕ್ಷಣಿಕ ಬದುಕಿಗೆ ವಿದಾಯ ಹೇಳುತ್ತಿದ್ದ ನೂರಾರು ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕಿಗೆ ಬೆಳಕಿನ ದೀವಿಗೆಯಾದ ಭರವಸೆಯ ಬೆಳಕು. ಸಮಾಜ, ಸಂಘಟನೆ ಹಾಗೂ ಸೇವೆ ಎಂಬ ಮೂಲ ಮಂತ್ರಗಳನ್ನ ಕಳೆದ 4 ದಶಕದುದ್ದಕ್ಕೂ ಚಾಚೂ ತಪ್ಪದೆ ಪರಿಪಾಲಿಸುವ ಮೂಲಕ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದ ಗಂಗಮತ ಸಮುದಾಯದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ನೈಜ ಜನನಾಯಕ ಜೆ.ಟಿ. ವೆಂಕಟೇಶ್ ಅಥವಾ ಜಿಗಣಿ ವೆಂಕಟೇಶ್. ಸ್ನೇಹಿತರೆ, ಸಂಘಟನಾ ಚತುರ, ಅಪ್ರತಿಮ ನಾಯಕ ಜೆ.ಟಿ. ವೆಂಕಟೇಶ್ ಅವರ ಕುರಿತ ಸುದ್ದಿಯನ್ನ ನೋಡುವ ಮುನ್ನ ತಮ್ಮಲ್ಲಿ ನನ್ನದೊಂದು ಸಣ್ಣ ವಿನಂತಿ. ತಾವಿನ್ನೂ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಬಟನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ವಿಜಯಸಿರಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ವಿಜಯಸಿರಿ ನ್ಯೂಸ್ ಸುದ್ದಿಗೆ ಒಂದು ಲೈಕ್ ಕೊಡಿ. ಹಾಗೆಯೇ ವಿಡಿಯೋ ಸುದ್ದಿ ಕುರಿತಂತೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಿನಲ್ಲಿ ಹಂಚಿಕೊಳ್ಳಿ. ಹಾಗೆ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Vijayasiri news Facebook, Instagram, WhatsApp ಹಾಗೂ ಟ್ವಿಟರ್ನ ಎಕ್ಸ್ ಖಾತೆಗಳನ್ನು ಫಾಲೋ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ತಮ್ಮ ಈ ಬೆಂಬಲವೇ ವಿಜಯಸಿರಿ ನ್ಯೂಸ್ ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬ ಆಶಯ ನಮ್ಮದು. ಸ್ನೇಹಿತರೆ, ಈಗ ಆ ಜನಮೆಚ್ಚಿದ ನೈಜ ಜನನಾಯಕ ಜೆ.ಟಿ. ವೆಂಕಟೇಶ್ ಅವರ ಕುರಿತ ಸುದ್ದಿಯ ಟಾಪಿಕ್ಕಿಗೆ ಬರೋಣ. ಹೌದು ಗೆಳೆಯರೇ, ಸಶಕ್ತ ಹಾಗೂ ಸಮರ್ಥ ನಾಯಕತ್ವದ ಗುಣಗಳನ್ನ ರಕ್ತಗತ ಮಾಡಿಕೊಂಡಿರುವ ವ್ಯಕ್ತಿ ಮಾತ್ರ ಒಂದು ನಿರ್ದಿಷ್ಟವಾದ ದೂರದೃಷ್ಟಿಕೋನ ಹೊಂದಿರುತ್ತಾನೆ. ನಿಖರವಾದ ಕಾರ್ಯಸೂಚಿಗಳು ಆತನ ಒಡಲಾಳದಲ್ಲಿ ಪುಟಿದೇಳುತ್ತಿರುತ್ತವೆ. ನಾಯಕನ ಕಾರ್ಯಕ್ಷಮತೆಯೂ ದಕ್ಷತೆಯ ಸ್ಪರ್ಶ ಪಡೆದುಕೊಂಡಿರುತ್ತದೆ. ಇಂತಹ ಅಸಾಮಾನ್ಯ ಅಂಶಗಳನ್ನ ಮೈಮನದಲ್ಲಿ ಆವರಿಸಿಕೊಂಡವರು ಮಾತ್ರ ನೈಜ ಜನನಾಯಕರಾಗಲು ಸಾಧ್ಯ. ಅಂತಹ ಮೇಲ್ಪಂಕ್ತಿಯಲ್ಲಿ ನಿಲ್ಲುವ ನೈಜ ಜನನಾಯಕ ದೈತ್ಯ ಶಕ್ತಿಯ ಹೆಸರೇ ಜೆ.ಟಿ. ವೆಂಕಟೇಶ್ ಅಥವಾ ಜಿಗಣಿ ವೆಂಕಟೇಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆನೇಕಲ್ ತಾಲೂಕಿನ ಜಿಗಣಿ ಎಂಬ ಊರಿನ ತಿಮ್ಮರಾಯಪ್ಪ ಮತ್ತು ಮಹದೇವಮ್ಮ ದಂಪತಿ ಸುಪುತ್ರ ವೆಂಕಟೇಶ್ ಅವರು ಹುಟ್ಟಿದ್ದು 1969ರಲ್ಲಿ. ವೃತ್ತಿಯಿಂದ ಗುತ್ತಿಗೆದಾರ ಹಾಗೂ ವ್ಯವಹಾರ ಮಾಡಿಕೊಂಡಿದ್ದರೂ ಸಹ ಪ್ರವೃತ್ತಿಯಿಂದ ಸದಾ ಸಮಾಜ ಸೇವೆಗಾಗಿ ಮಿಡಿಯುವ ಮಾತೃಹೃದಯಿ. ಗಂಗಮತ ಸಮಾಜದಲ್ಲಿ ಆವರಿಸಿಕೊಂಡಿದ್ದ ಬಡತನ, ಈ ಕಾರಣಕ್ಕಾಗಿ ಅಸಂಘಟಿತವಾಗಿದ್ದ ಗಂಗಮತ ಸಮಾಜ ಆರ್ಥಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಶೋಷಣೆಗೆ ಒಳಗಾಗಿದ್ದ ಸಮಾಜವನ್ನ ಸಾಂಘಿಕ ವೇದಿಕೆಯನ್ನಾಗಿ ರೂಪಿಸಬೇಕು, ಆ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಕರೆತರಬೇಕು ಎಂಬ ಅದಮ್ಯ ಆಕಾಂಕ್ಷೆಯೊಂದಿಗೆ 1989ರಲ್ಲಿಯೇ, ಅಂದರೆ ಕೇವಲ 20ನೇ ವಯಸ್ಸಿನಲ್ಲಿಯೇ ಗಂಗಮತ ಸಮಾಜದ ಸಂಘಟನೆಗೆ ಧುಮುಕಿದರು. ಆರಂಭದಲ್ಲಿ ಆನೇಕಲ್ ತಾಲೂಕಿನ ಗಂಗಮತ ಸಮಾಜದ ತಾಲೂಕು ಘಟಕದ ಅಧ್ಯಕ್ಷರಾಗಿ, ನಂತರ ಬೆಂಗಳೂರು ನಗರ ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಮೂಲಕ ಸಮಾಜವನ್ನ ಸದೃಢವಾಗಿ ಸಂಘಟಿಸುವ ಮೂಲಕ ಸಮುದಾಯ ಮುಖ್ಯವಾಹಿನಿಯಲ್ಲಿ ಗುರುತಿಸುವಂತೆ ಮಾಡಿದ ಹೆಗ್ಗಳಿಕೆ ಜನನಾಯಕ ಜೆ.ಟಿ. ವೆಂಕಟೇಶ್ ಅವರಿಗೆ ಸಲ್ಲುತ್ತದೆ. ಗಂಗಮತ ಸಮುದಾಯದ ಬೆಂಗಳೂರು ನಗರ ಹಾಗೂ ಗ್ರಾಮಾಂತರ ಜಿಲ್ಲಾ ಘಟಕ ಜೆ.ಟಿ. ವೆಂಕಟೇಶ್ ಅವರ ನೇತೃತ್ವದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿರುವಾಗಲೇ ಆ ಘಟಕಗಳ ಚುಕ್ಕಾಣಿ ಹಿಡಿದಿದ್ದ ವೆಂಕಟೇಶ್ ಅವರಿಗೆ ಸಮಾಜದ ಹಿರಿಯರೊಂದಿಗೆ ನೆಂಟಸ್ತನಗಳು ಬೆಸುಗೆಯಾದವು. ಗಂಗಮತ ಸಮಾಜದ ಹಿರಿಯರು ಹಾಗೂ ಮಾಜಿ ಸಚಿವರಾಗಿದ್ದ ಡಾಕ್ಟರ್ ಆರ್.ಬಿ. ಚೌಧರಿ ಅವರ ಸಖ್ಯವೂ ಬೆಳೆಯಿತು. ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯಲ್ಲಿ ನೋಡು ನೋಡುತ್ತಿದ್ದಂತೆಯೇ ಗಂಗಮತ ಸಮಾಜವನ್ನ ಕಟ್ಟಿ ಬೆಳೆಸಿದ ವೆಂಕಟೇಶ್ ಅವರ ಶಕ್ತಿ, ಸಾಮರ್ಥ್ಯ ಹಾಗೂ ಚಾಣಾಕ್ಷತೆಗೆ ಬೆರಗು ಹೊಂದಿದ್ದ ಆರ್.ಬಿ. ಚೌಧರಿಯವರೇ ವೆಂಕಟೇಶ್ ಅವರನ್ನ ಸಮಾಜದ ರಾಜ್ಯ ಮಟ್ಟದಲ್ಲಿ ಸಂಘಟಿಸುವ ಹೊಣೆಗಾರಿಕೆಯನ್ನ ಹೊರಿಸುವ ಮೂಲಕ ತಮ್ಮ ಜತೆಯಲ್ಲಿ ಕಟ್ಟಿಕೊಳ್ಳುವ ಮೂಲಕ ಬೆಂಗಳೂರಿನಿಂದ ಬೀದರ್ ಜಿಲ್ಲೆಯ ತುತ್ತ ತುದಿಯವರೆಗೂ, ಚಾಮರಾಜನಗರದಿಂದ ಬೆಳಗಾವಿಯ ಗಡಿಯ ಭಾಗದವರೆಗೂ, ಹೀಗೆ ಬೀದರ್, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ಕೊಪ್ಪಳ, ಬಳ್ಳಾರಿ, ಗದಗ, ಧಾರವಾಡ, ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಕಾರವಾರ, shivamogga, ಚಿಕ್ಕಮಗಳೂರು, ಕೋಲಾರ, ಮಂಡ್ಯ, ಮೈಸೂರು ಹಾಗೂ ಚಾಮರಾಜನಗರ ಸೇರಿದಂತೆ ರಾಜ್ಯದ ಉದ್ದಗಲಕ್ಕೂ ಕಾಲಿಗೆ ಚಕ್ರ ಕಟ್ಟಿಕೊಂಡು ಪಾದರಸದಂತೆ ಸುತ್ತಾಡಿದರು. ಈ ಸಂದರ್ಭದಲ್ಲಿಯೇ ಒಮ್ಮೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಿಂತಿಣಿ ಸಮೀಪದ ಗುರುಗುಂಟ ಕ್ರಾಸ್ ಬಳಿ ವೆಂಕಟೇಶ್ ಮತ್ತು ಇತರರು ಚಲಿಸುತ್ತಿದ್ದ ಕಾರು ಆಕಸ್ಮಿಕವಾಗಿ ಅಪಘಾತಕ್ಕೆ ಈಡಾಯಿತು. ಕಾರಿನಲ್ಲಿದ್ದ ಸಮುದಾಯದ ಮುಖಂಡ ಮರಿಸ್ವಾಮಿ ಅವರು ಸ್ಥಳದಲ್ಲಿಯೇ ಅಸುನೀಗಿದರೆ, ಅದೇ ಕಾರಿನಲ್ಲಿದ್ದ ಜೆ.ಟಿ. ವೆಂಕಟೇಶ್ ಅವರಿಗೆ ತಲೆ, ಕೈ, ಕಾಲು, ಕಣ್ಣು ಹಾಗೂ ದೇಹದ ಇತರೆಡೆಗೆ ಗಂಭೀರ ಸ್ವರೂಪದ ಗಾಯಗಳು ಆದವು. ತಿಂಗಳುಗಟ್ಟಲೆ ರಾಯಚೂರಿನ ಓಪೆಕ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾದರು. ಆವತ್ತು ಅವರು ಉಳಿದಿದ್ದೇ ಹೆಚ್ಚು. ಆದರೂ ಆ ನೋವನ್ನು ಲೆಕ್ಕಿಸದೆ 4-5 ಲಕ್ಷ ರೂಪಾಯಿಗಳನ್ನ ಚಿಕಿತ್ಸೆಗಾಗಿ ಕಳೆದುಕೊಂಡರು.
ಆದರೂ ಸಹ ಎದೆಗುಂದದೆ ಗಂಗಮತ ಸಮಾಜದ ಸಂಘಟನೆಯಲ್ಲಿ ಮತ್ತೆ ತಮ್ಮನ್ನ ತೊಡಗಿಸಿಕೊಂಡು ಛಲದಂಕ ಮಲ್ಲ ಎಂಬ ಖ್ಯಾತಿಯನ್ನ ಪಡೆದಿದ್ದಾರೆ. ಅಸಂಘಟಿತವಾಗಿದ್ದ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಸಂಘಟನೆಗೆ ಶ್ರಮಿಸಿದರು. ಈ ಸಂದರ್ಭದಲ್ಲಿಯೇ ಅಷ್ಟೊತ್ತಿಗಾಗಲೇ ಸಮಾಜದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದ ದಿವಂಗತ ವಿಠಲ್ ಹೇರೂರ್, ಬಾಬುರಾವ್ ಚಿಂಚನಸೂರ್, ಡಿಟಿ ಜಯಕುಮಾರ್ ಸೇರಿದಂತೆ ಹಲವು ನಾಯಕರ ಸಂಪರ್ಕ ಬೆಸೆಯಿತು. ಎಲ್ಲರೊಂದಿಗೂ ಅನ್ಯೋನ್ಯತೆಯಿಂದ ತಾವಾಯಿತು, ತಮ್ಮ ಸಮಾಜದ ಸಂಘಟನೆಯಾಯಿತು ಎಂಬಂತೆ ಇಡೀ ಸಮಾಜದ ಸಂಘಟನೆಯ ಪರಮ ಗುರಿಯೊಂದಿಗೆ ಜೆ.ಟಿ. ವೆಂಕಟೇಶ್ ಅವರು ಸಮಾಜದಲ್ಲಿ ತನು ಮನ ಧನವನ್ನ ಸಮರ್ಪಿಸಿ ಸಂಘಟನೆಗಾಗಿ ಶ್ರಮಿಸುತ್ತಲೇ ಬಂದಿದ್ದಾರೆ. ಆ ಪ್ರಕ್ರಿಯೆ ಈಗಲೂ ನಿರಂತರವಾಗಿ ನಡೆದೇ ಇದೆ. ಅತ್ಯಂತ ಹಿಂದುಳಿದ ಗಂಗಮತ ಸಮಾಜವನ್ನ ಪ್ರವರ್ಗ 1ರ ಮೀಸಲಾತಿ ವ್ಯಾಪ್ತಿಗೆ ಸೇರ್ಪಡೆಗೊಳಿಸುವಂತೆ ಬೆಂಗಳೂರಿನಲ್ಲಿ ನಡೆದ ಬೃಹತ್ ಹೋರಾಟಕ್ಕಾಗಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನರನ್ನ ಕರೆತರುವ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹಾಕುವಲ್ಲಿ ಹಾಗೂ ಹೋರಾಟಗಳನ್ನು ಯಶಸ್ವಿಗೊಳಿಸುವಲ್ಲಿ ಜೆ.ಟಿ. ವೆಂಕಟೇಶ್ ಅವರ ಪರಿಶ್ರಮ ಅತ್ಯಂತ ಶ್ಲಾಘನೀಯ ಕಾಯಕ ಎಂದೇ ಹೇಳಬೇಕಾಗುತ್ತದೆ. ಗಂಗಮತ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆಗೊಳಿಸುವ ನಿಟ್ಟಿನಲ್ಲಿ ನಡೆಯುತ್ತಿರುವ ಹೋರಾಟದಲ್ಲಿ ವೆಂಕಟೇಶ್ ಅವರು ಸದಾ ಸದಾ ಮುಂಚೂಣಿ ಪಂಕ್ತಿಯಲ್ಲಿರುತ್ತಾರೆ. ಆರ್.ಬಿ. ಚೌಧರಿ, ವಿಠಲ್ ಹೇರೂರ್, ಬಾಬುರಾವ್ ಚಿಂಚನಸೂರ್ ಸೇರಿದಂತೆ ಹಲವರ ಜತೆಯಲ್ಲಿ ಲೆಕ್ಕವಿಲ್ಲದಷ್ಟು ಬಾರಿ ಬೆಂಗಳೂರು ದೆಹಲಿ, ದೆಹಲಿ ಬೆಂಗಳೂರುಗಳಿಗೆ ಫೈಲ್ ಹಿಡಿದುಕೊಂಡು ಸುತ್ತಾಡಿದ್ದಾರೆ. ಇದಕ್ಕಾಗಿ ಕೈಯಿಂದ ಲಕ್ಷಾಂತರ ರೂಪಾಯಿಗಳನ್ನು ಕೂಡ ಕಳೆದುಕೊಂಡಿದ್ದಾರೆ. ನನಗೆ ಹಣ ಮುಖ್ಯವಲ್ಲ, ನಮ್ಮ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆಯಾದರೆ ಅಷ್ಟೇ ಸಾಕು, ನನಗೆ ಎಲ್ಲವೂ ಬಂದಂತೆಯೇ ಎನ್ನುತ್ತಾರೆ ಜೆ.ಟಿ. ವೆಂಕಟೇಶ್ ಅವರು. ಗಂಗಮತ ಸಮಾಜದ ಕುಲದೈವ ಅಂಬಿಗರ ಚೌಡಯ್ಯ ಅವರ ಜಯಂತ್ಯೋತ್ಸವವನ್ನ ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಘೋಷಿಸುವಂತೆ ನಡೆದ ಚಳುವಳಿಯಲ್ಲಿಯೂ ಜೆ.ಟಿ. ವೆಂಕಟೇಶ್ ಅವರ ಸಾರಥ್ಯ ಅಮೋಘವಾದುದು. ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಬೆಳಗಾವಿಯ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ವಾರಗಟ್ಟಲೆ ಅರಬೆತ್ತಲೆ ಚಳುವಳಿಯಲ್ಲಿ ವೆಂಕಟೇಶ್ ಅವರು ನಾಯಕತ್ವ ವಹಿಸಿಕೊಂಡಿದ್ದರು. ಬರೀ ಅಷ್ಟೇ ಅಲ್ಲ, ಬೆಂಗಳೂರು, ರಾಮನಗರ, ಕೋಲಾರ, ಮೈಸೂರು, ಚಾಮರಾಜನಗರ ಸೇರಿದಂತೆ ವಿವಿಧ ಕಡೆಗಳಿಂದ ಸಾವಿರಾರು ಜನರನ್ನ ಕಟ್ಟಿಕೊಂಡು ಚಳುವಳಿಯಲ್ಲಿ ಭಾಗಿಯಾಗಿದ್ದರು. ಬೆಂಗಳೂರು ಭಾಗಗಳಿಂದ ಜನರನ್ನ ಕರೆತರುವುದು ಅಷ್ಟು ಸುಲಭದ ಕೆಲಸವಲ್ಲ. ಆದರೂ ಸಹ ವೆಂಕಟೇಶ್ ಅವರು ಹಿಡಿದ ಕೆಲಸವನ್ನ ಮುಗಿಸುವವರೆಗೂ
ವಿರಾಮ ಹೇಳುವ ಜಾಯಮಾನದವರಲ್ಲ.
ಹೀಗಾಗಿ ಸಾವಿರಾರು ಜನರೊಂದಿಗೆ ಬೆಳಗಾವಿ ಚಳುವಳಿಯಲ್ಲಿ ಭಾಗಿಯಾಗಿ ಚಳುವಳಿಯನ್ನ ಯಶಸ್ವಿಗೊಳಿಸಿದರು. ಯಥಾಪ್ರಕಾರ ವೆಂಕಟೇಶ್ ಅವರು ಲಕ್ಷಾಂತರ ರೂಪಾಯಿಗಳನ್ನು ವೆಚ್ಚ ಮಾಡಿದ್ದು ಅವರ ಧಾರಾಳತನವನ್ನ ಎತ್ತಿ ತೋರುತ್ತದೆ. ಜೊತೆಗೆ ಗಂಗಮತಸ್ಥರ ಒತ್ತಡಕ್ಕೆ ಮಣಿದ ಸರ್ಕಾರ ಕೊನೆಗೂ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯುತ್ಸವವನ್ನ ರಜಾರಹಿತ ಸರ್ಕಾರಿ ಜಯಂತಿಯನ್ನಾಗಿ ಆಚರಿಸಲು ಮುಂದಾಗಿದ್ದು ಒಂದು ಐತಿಹಾಸಿಕ ಮೈಲಿಗಲ್ಲು ಎಂದೇ ಹೇಳಬೇಕಾಗುತ್ತದೆ.
ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮವನ್ನ ಸರ್ಕಾರ ಘೋಷಣೆ ಮಾಡಿತು. ಆದರೆ ಅದರ ಲಾಂಛನ ಬಿಡುಗಡೆ ಸಮಾರಂಭವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದು ಗಂಗಾಮತ ಸಮಾಜದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವ ಸಂಗತಿ. ಕಾರ್ಯಕ್ರಮ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿಯೇ ನಡೆಯಬೇಕು, ಸಮಾರಂಭ ಅದ್ದೂರಿಯಾಗಿ ನಡೆಯಬೇಕು ಎಂದು ಪಟ್ಟು ಹಿಡಿದ ವೆಂಕಟೇಶ್ ಅವರು ನಿಗಮದ ಮೊದಲ ಅಧ್ಯಕ್ಷ ಜಾಮದಾರ್ ಅವರ ಮೂಲಕ ಸಚಿವ ಎಚ್ ಆಂಜನೇಯ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಏಕಾಂತಯ್ಯ ಅವರಲ್ಲಿ ಒತ್ತಡ ಹಾಕಿದರು. ಕೊನೆಗೂ ಮಣಿದ ಸಚಿವ ಆಂಜನೇಯ ಅವರು ಅಂದಿನ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರತ್ನಪ್ರಭಾ ಅವರಿಗೆ ನಿರ್ದೇಶನ ನೀಡುವ ಮೂಲಕ ಲಾಂಛನ ಬಿಡುಗಡೆ ಕಾರ್ಯಕ್ರಮಕ್ಕೆ ಬ್ಯಾಂಕ್ವೆಟ್ ಹಾಲ್ನಲ್ಲಿಯೇ ವ್ಯವಸ್ಥೆ ಮಾಡಿಸಿದರು. ಇಲ್ಲಿಯೂ ಸಹ ಸಹಸ್ರಾರು ಜನರನ್ನ ಕಾರ್ಯಕ್ರಮಕ್ಕೆ ಸೆಳೆದು ತರುವ ಮೂಲಕ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಜರುಗುವಂತೆ ಕಾರಣರಾಗಲು ವೆಂಕಟೇಶ್ ಅವರೇ ಕಾರಣೀಭೂತರು ಎಂಬುದು ಗಮನಾರ್ಹ ಸಂಗತಿ. ಸಿದ್ದರಾಮಯ್ಯ ಅವರ ಮೊದಲ ಅವಧಿಯ ಸರ್ಕಾರದಲ್ಲಿ ಗಂಗಮತ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆಗೊಳಿಸುವಂತೆ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಡೆದ ಹೋರಾಟವೂ ಸಹ ಒಂದು ಐತಿಹಾಸಿಕ ಸಂಗತಿ. ಪ್ರತಿಭಟನೆಗೆ ಸಹಸ್ರಾರು ಜನರನ್ನ ಕೂಡಿಡುವ ಕಾರ್ಯದಲ್ಲಿ ವೆಂಕಟೇಶ್ ಅವರು ಸದಾ ಮುಂದಿರುವಂತೆ ಇಲ್ಲಿಯೂ ಸಹ ಮುಂಚೂಣಿಯಲ್ಲಿದ್ದು ಜನರನ್ನ ಸೆಳೆದು ತರುವಲ್ಲಿ ಮುಂದಾಗಿದ್ದು ಒಂದು ದಾಖಲೆಯೇ ಹೋರಾಟವೇ ಸರಿ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ನಿಟ್ಟೂರು ಬಳಿ ಸ್ಥಾಪಿತವಾದ ಅಂಬಿಗರ ಸಮುದಾಯದ ಸಾಂಸ್ಕೃತಿಕ ನಾಯಕ ಮಹರ್ಷಿ ವೇದವ್ಯಾಸ ಗುರುಪೀಠದ ಉದ್ಘಾಟನಾ ಸಮಾರಂಭಕ್ಕೂ ಸಹ ಬೆಂಗಳೂರು, ರಾಮನಗರ, ಮಂಡ್ಯ ಹಾಗೂ ಮೈಸೂರು ಸೇರಿದಂತೆ ವಿವಿಧೆಡೆಗಳಿಂದ ಲಕ್ಷಾಂತರ ರೂಪಾಯಿಗಳನ್ನು ವೆಚ್ಚ ಮಾಡುವ ಮೂಲಕ ಸುಮಾರು 5,000ಕ್ಕೂ ಅಧಿಕ ಜನರನ್ನ ಕರೆತರುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ವೆಂಕಟೇಶ್ ಅವರ ಪಾತ್ರ ಅಗ್ರಗಣ್ಯ. ಎಸ್.ಎಂ. ಕೃಷ್ಣ ಅವರ ಮಂತ್ರಿಮಂಡಲದಲ್ಲಿ ಗಂಗಮತ ಸಮಾಜವನ್ನು ಪ್ರತಿನಿಧಿಸುತ್ತಿದ್ದ ಸಪ್ತ ಖಾತೆಗಳ ಸಚಿವ ಬಾಬುರಾವ್ ಚಿಂಚನಸೂರ್ ಅವರನ್ನ ಸಂಪುಟದಿಂದ ಕೈಬಿಡಲಾಗುತ್ತದೆ ಎಂಬ ಸುದ್ದಿ ಆಗ ರಾಜ್ಯದ ತುಂಬೆಲ್ಲ ವ್ಯಾಪಕವಾಗಿ ಹರಡಿತ್ತು. ಇದು ಗಂಗಮತ ಸಮುದಾಯದ ಆಕ್ರೋಶಕ್ಕೂ ಕಾರಣವಾಗಿತ್ತು. ಆಗ ಇಡೀ ಗಂಗಮತ ಸಮುದಾಯ ಬೆಂಗಳೂರಿನಲ್ಲಿ ಜಮಾಯಿಸುವ ಮೂಲಕ ಬಾಬುರಾವ್ ಅವರನ್ನ ಸಂಪುಟದಿಂದ ಕೈಬಿಟ್ಟರೆ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂಬ ಸಂದೇಶಕ್ಕೆ ಇಳಿಯಿತು. ಯಥಾ ಪ್ರಕಾರ ರಾಜ್ಯದ ಬೀದರ್, ಕಲಬುರಗಿ, ರಾಯಚೂರು, ಬೆಳಗಾವಿ, ವಿಜಯಪುರ, ಬಾಗಲಕೋಟೆ, ಧಾರವಾಡ, ದಾವಣಗೆರೆ ಹಾಗೂ ಹಾವೇರಿ ಸೇರಿದಂತೆ ಸಾವಿರಾರು ಜನ ಬೆಂಗಳೂರಿಗೆ ಲಗ್ಗೆ ಹಾಕಿದರು. ಜೊತೆಗೆ ಬೆಂಗಳೂರು, ರಾಮನಗರ, ಕೋಲಾರ, ಮಂಡ್ಯ, ಮೈಸೂರು ಸೇರಿದಂತೆ ವಿವಿಧ ಭಾಗಗಳಿಂದ ಜನರನ್ನ ಕರೆತರುವ ಜವಾಬ್ದಾರಿಯನ್ನ ಜೆ.ಟಿ. ವೆಂಕಟೇಶ್ ಅವರು ವಹಿಸಿಕೊಂಡಿದ್ದರು. ಅಂದುಕೊಂಡಂತೆ ಬೆಂಗಳೂರಿನಲ್ಲಿ ಅಂಬಿಗರ ಆಕ್ರೋಶ ಹರಿದಾಡಿತು. ಆದರೆ ಆ ಗಳಿಗೆಯಲ್ಲಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರು ಜಪಾನ್ ದೇಶದ ರಾಜತಾಂತ್ರಿಕ ಮುಖ್ಯಸ್ಥರ ಜೊತೆ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಇತ್ತ ವೆಂಕಟೇಶ್ ಸೇರಿದಂತೆ ಗಂಗಾಮತ ಸಮಾಜದ ಮುಖಂಡರು ಮುಖ್ಯಮಂತ್ರಿ ಭೇಟಿಗಾಗಿ ಒತ್ತಡ ಹಾಕುತ್ತಿದ್ದರು. ಆದರೆ ಎಸ್.ಎಂ. ಕೃಷ್ಣ ಅವರ ಆಪ್ತ ಸಹಾಯಕರು ಮತ್ತು ಐಪಿಎಸ್ ಅಧಿಕಾರಿಗಳು ಅದಕ್ಕೆ ಅವಕಾಶ ಒದಗಿಸಲಿಲ್ಲ. ಹೀಗಾಗಿ ಜೆ.ಟಿ. ವೆಂಕಟೇಶ್ ಅವರು ಏರು ಧ್ವನಿಯಲ್ಲಿಯೇ ಇಲ್ಲಿ ಸೇರಿರುವ ಜನ ಬರೀ ಬೆಂಗಳೂರಿನ ಯಾವುದೋ ಒಂದು ಪ್ರದೇಶಕ್ಕೆ ಸೇರಿದ ಜನ ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ. ಹೀಗಾಗಿ ಭೇಟಿಗೆ ಅವಕಾಶ ಕಲ್ಪಿಸುವಂತೆ ಒತ್ತಡ ಹಾಕಿದರು. ಕೊನೆಗೆ ಒತ್ತಡಕ್ಕೆ ಮಣಿದ ಅಧಿಕಾರಿಗಳು ಎಸ್.ಎಂ. ಕೃಷ್ಣ ಅವರಿಗೆ ಸಂದೇಶ ರವಾನಿಸಿದರು. ಅನಿವಾರ್ಯವಾಗಿ ಗಂಗಾಮತ ಸಮಾಜದ ಮುಖಂಡರ ಭೇಟಿ ಮಾಡಿದ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರು ಅವರ ಬೇಡಿಕೆಯನ್ನ ಆಲಿಸಿದರು. ಯಾವುದೇ ಕಾರಣಕ್ಕೂ ಕೈ ಬಿಡುವುದಿಲ್ಲ ಎಂದು ಭರವಸೆ ನೀಡಿದರು. ಜೊತೆಗೆ ಅದರಂತೆ ನಡೆದುಕೊಂಡರೂ ಸಹ. ಇಲ್ಲಿಯೂ ಸಹ ವೆಂಕಟೇಶ್ ಅವರ ಸಾಹಸ, ಸಂಘಟನೆ ಎಲ್ಲರ ಮೆಚ್ಚುಗೆಗೂ ಕಾರಣವಾಯಿತು ಎಂಬುದರಲ್ಲಿ ಎರಡು ಮಾತಿಲ್ಲ. ಇದು ಜೆ.ಟಿ. ವೆಂಕಟೇಶ್ ಅವರ ಸಂಘಟನೆಯ ಸಾಮರ್ಥ್ಯವಾದರೆ, ಬಡಬಗ್ಗರು, ನಿರ್ಗತಿಕರು ಹಾಗೂ ಸಮಾಜದಲ್ಲಿನ ಅಸಹಾಯಕರಿಗೆ ನೆರವು ನೀಡುವಲ್ಲಿ ಅವರು ಸದಾ ಮುಂದಿರುತ್ತಾರೆ. ಗಂಗಾಮತ ಸಮಾಜದಲ್ಲಿನ ಬಡ ಹಾಗೂ ನಿರ್ಗತಿಕ ಕುಟುಂಬದ ವಿದ್ಯಾರ್ಥಿಗಳು ಮನೆಯ ಹಣಕಾಸಿನ ತೊಂದರೆಗೆ ಒಳಗಾದ ಮಾಹಿತಿ ಸಿಕ್ಕರೆ ಸಾಕು, ಅವರಿಗೆ ವೆಂಕಟೇಶ್ ಅವರು ಅವರ ಶಾಲಾ ಕಾಲೇಜು ಶುಲ್ಕ ಎಷ್ಟೇ ಇರಲಿ ಅದನ್ನು ತಾವೇ ಪಾವತಿಸುವ ಮೂಲಕ ಅವರ ಶೈಕ್ಷಣಿಕ ಬದುಕಿಗೆ ದಾರಿದೀಪವಾಗುತ್ತಾರೆ. ಮೊನ್ನೆ ಮೊನ್ನೆ ಮಂಡ್ಯ ಜಿಲ್ಲೆಯ ವಿದ್ಯಾರ್ಥಿನಿಯೋರ್ವಳಿಗೆ ಇಂಜಿನಿಯರಿಂಗ್ ಪದವಿ ಪ್ರವೇಶದ ಶುಲ್ಕ ಭರಿಸಲು ಸಾಧ್ಯವಾಗದೆ ಶಿಕ್ಷಣವನ್ನೇ ಮೊಟಕುಗೊಳಿಸುವ ಹಂತದಲ್ಲಿದ್ದಳು. ವಿಷಯ ಹೇಗೋ ಸಮಾಜದ ಕ್ರಿಯಾಶೀಲ ಸಂಘಟನೆ ಗಂಗಾಪುತ್ರ ಗರ್ಜನೆ ಪಡೆಯ ಸದಸ್ಯರ ಕಿವಿಗೆ ಬಿತ್ತು. ಈ ಕುರಿತಂತೆ ತಮ್ಮ ವಾಟ್ಸಾಪ್ ಗ್ರೂಪಿನಲ್ಲಿ ಹಾಕಿದ್ದೇ ತಡ, ಕೂಡಲೇ ಜೆ.ಟಿ. ವೆಂಕಟೇಶ್ ಅವರು ಆ ವಿದ್ಯಾರ್ಥಿನಿಯ ಕಾಲೇಜು ಶುಲ್ಕ ರೂಪಾಯಿ 76,000 ರೂಪಾಯಿಗಳನ್ನ ಆ ವಿದ್ಯಾರ್ಥಿನಿಯ ಬ್ಯಾಂಕ್ ಖಾತೆಗೆ ಜಮಾ ಮಾಡುವ ಮೂಲಕ ಆ ವಿದ್ಯಾರ್ಥಿನಿಯ ಬದುಕಿನಲ್ಲಿ ಭರವಸೆಯ ಬೆಳಕು ಮೂಡಿಸಿದರು. ಇಂತಹ ನೂರಾರು ವಿದ್ಯಾರ್ಥಿಗಳ ಪಾಲಿಗೆ ಜೆ.ಟಿ. ವೆಂಕಟೇಶ್ ಅವರು ನೆರವಿನ ಹಸ್ತಚಾಚಿದ್ದಾರೆ. ಕೇವಲ ನೂರಿನ್ನೂರು ರೂಪಾಯಿ ನೆರವು ನೀಡುವ ಮೂಲಕ ಪತ್ರಿಕೆಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಭರ್ಜರಿ ಪ್ರಚಾರ ಪಡೆಯುತ್ತಿರುವವರ ಮಧ್ಯೆ ಜೆ.ಟಿ. ವೆಂಕಟೇಶ್ ಅವರು ನಿತ್ಯವೂ ನೆರವು ಒದಗಿಸುತ್ತಿದ್ದರೂ ಎಂದಿಗೂ ಪ್ರಚಾರಕ್ಕೆ ಹಪಹಪಿಸಿದವರಲ್ಲ.
ಬಲಗೈಯಲ್ಲಿ ಕೊಟ್ಟ ದಾನ ಎಡಗೈಗೆ ಗೊತ್ತಾಗದಿರಲಿ ಎಂಬ ತತ್ವವನ್ನ ಅವರು ಅಳವಡಿಸಿಕೊಂಡಿರುವುದು ಅವರ ಧಾರಾಳತನವನ್ನ ಬಿಂಬಿಸುತ್ತದೆ. ಇನ್ನು ತಮ್ಮ ವ್ಯವಹಾರದ ಪ್ರದೇಶಗಳು ಹಾಗೂ ಅದರಾಚೆಗೆ ನಡೆಯುವ ವಿವಿಧ ಸಭೆ, ಸಮ್ಮೇಳನ, ಸಮಾರಂಭ, ಸಮಾವೇಶ, ಉಚಿತ ಸಾಮೂಹಿಕ ವಿವಾಹ, ಜಯಂತಿ, ಮದುವೆ ಮುಂಜಿ, ರಾಜ್ಯೋತ್ಸವ ಸಮಾರಂಭ, ದೇವಸ್ಥಾನಗಳ ಜೀರ್ಣೋದ್ಧಾರ ಸೇರಿದಂತೆ ನೂರಾರು ಸಭೆ ಸಮಾರಂಭಗಳಿಗೆ ಸದಾ ನೆರವಿನ ಹಸ್ತ ಚಾಚಿರುತ್ತಾರೆ ಎಂಬುದನ್ನ ಅವರನ್ನ ಹತ್ತಿರದಿಂದ ಬಲ್ಲವರ ಅನಿಸಿಕೆ. ಗಂಗಾಮತ ಸಮಾಜದ ಶ್ರೇಯೋಭಿವೃದ್ಧಿಯನ್ನೇ ಉಸಿರಾಗಿಸಿಕೊಂಡಿರುವ, ಗಂಗಾಮತ ಸಮುದಾಯದ ಸಮಸ್ತರ ಕಲ್ಯಾಣಕ್ಕಾಗಿ ಹಗಲಿರಳು ಶ್ರಮಿಸುತ್ತಿರುವ, ಗಂಗಾಮತ ಸಮುದಾಯದ ಬಡ ಹಾಗೂ ನಿರ್ಗತಿಕ ಕುಟುಂಬಗಳ ವಿದ್ಯಾರ್ಥಿಗಳ ಬದುಕಿಗೆ ಬೆಳಕಾಗಿರುವ, ಸಮಾಜಕ್ಕಾಗಿ ಸದಾ ತುಡಿಯುತ್ತಿರುವ ಜೆ.ಟಿ. ವೆಂಕಟೇಶ್ ಅವರು ಜುಲೈ ತಿಂಗಳಲ್ಲಿ ನಡೆಯಲಿರುವ ಕರ್ನಾಟಕ ರಾಜ್ಯ ಗಂಗಾಮತ ಸಮಾಜದ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಈ ಬಾರಿ ಸ್ಪರ್ಧಿಸುತ್ತಿದ್ದಾರೆ. ಇಂತಹ ಅಪರೂಪದ ಅಪರಂಜಿ, ಗಂಗಾಮತ ಸಮಾಜಕ್ಕಾಗಿಯೇ ತನ್ನನ್ನು ಸಮರ್ಪಿಸಿಕೊಂಡಿರುವ ನೈಜ ನಾಯಕ, ಆಪದ್ಬಾಂಧವ, ಸಂಘಟನಾ ಚತುರ, ಛಲದಂಕಮಲ್ಲ ವೆಂಕಟೇಶ್ ಅವರನ್ನ ಆಯ್ಕೆ ಮಾಡುವ ಗುರುತರ ಹೊಣೆಗಾರಿಕೆ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಕೇವಲ ಚುನಾವಣೆಗಳು ಬಂದಾಗ ಮಾತ್ರ ಗಂಗಾಮತ ಸಮಾಜದವರನ್ನ ನೆನಪಿಸಿಕೊಳ್ಳುವ, ಮಾತನಾಡಿದರೆ ಸಾಕು ಲಾಭ ನಷ್ಟದ ಲೆಕ್ಕಾಚಾರ ಹಾಕುವ, ಸಂಘದ ಜವಾಬ್ದಾರಿ ಹುದ್ದೆಗಳನ್ನ ಲಾಭದಾಯಕ ಉದ್ಯಮಗಳನ್ನಾಗಿ ಮಾಡಿಕೊಳ್ಳುವ ಲೂಟಿಕೋರರ ಮಧ್ಯೆ ತಮ್ಮ ಜೀವನವನ್ನೇ ಸಮಾಜಕ್ಕೆ ಸಮರ್ಪಿಸಿಕೊಂಡಿರುವ ಜೆ.ಟಿ. ವೆಂಕಟೇಶ್ ಅವರ ಆಯ್ಕೆ ಅನಿವಾರ್ಯವಲ್ಲವೇ? ನೋಡಿದ್ರಲ್ಲ ಸ್ನೇಹಿತರೆ, ನೈಜ ಜನನಾಯಕ ವೆಂಕಟೇಶ್ ಅವರ ಕುರಿತ ವಿಶೇಷ ವರದಿಯನ್ನ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ತಮ್ಮ ಅಂಗೈಲಿರುತ್ತೇನೆ. ವಿಜಯಸಿರಿ ನ್ಯೂಸ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸುದ್ದಿಯನ್ನ ಶೇರ್ ಮಾಡಿ, ಸುದ್ದಿಗೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ ಎಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳು.